ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ಕಳೆದ ಹದಿನೈದು ದಿನಗಳಲ್ಲಿ ಒಟ್ಟು ಹದಿಮೂರು ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ಇಪ್ಪತ್ತೆಂಟು ಸ್ವತ್ತಿನ ಜಾನುವಾರು ಮತ್ತು ಪಂಪ್ಸೆಟ್ ಕಳವು ಪ್ರಕರಣಗಳಲ್ಲಿ ಅಂತಾರಾಜ್ಯ ಕಳ್ಳರು ಸೇರಿದಂತೆ ಒಟ್ಟು ಇಪ್ಪತ್ತೆಂಟು ಜನರ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ ಎಂದು ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ನಗದು ಹಣ ಏಳು ಲಕ್ಷದ ಎಪ್ಪತ್ತಾರು ಸಾವಿರದ ಐದು ನೂರು, ಬಂಗಾರ ಮುನ್ನೂರ ತೊಂಬತ್ತಾರು ಗ್ರಾಂ, ಬೆಳ್ಳಿ ಮುನ್ನೂರ ಇಪ್ಪತ್ತು ಗ್ರಾಂ, ಏಳು ಜಾನುವಾರುಗಳು, ಆರು ರೈತರ ಹೊಲದಲ್ಲಿನ ಪಂಪ್ಸೆಟ್ಗಳು ಸೇರಿದಂತೆ ಮೂರು ನಾಲ್ಕು ಚಕ್ರ ವಾಹನ ಹಾಗೂ ನಾಲ್ಕು ದ್ವಿಚಕ್ರ ವಾಹನ, ರೈತರ ಆಹಾರ ಧಾನ್ಯ, ಕಂಪ್ಯೂಟರ್ ಉಪಕರಣ, ಸಾರಾಯಿ ಸೇರಿದಂತೆ ಒಟ್ಟು ಐವತ್ತೆರಡು ಲಕ್ಷದ ತೊಂಬತ್ಮೂರು ಸಾವಿರದ ಒಂಬೈನೂರ ರು ಮೌಲ್ಯದ ಕಳುವಾದ ಸ್ವತ್ತು ಬೀದರ್ ಜಿಲ್ಲಾ ಪೊಲೀಸ್ ಜಪ್ತಿ ಮಾಡಿದೆ.
ಕಳೆದ ಹದಿನೈದು ದಿನಗಳಲ್ಲಿ ಬೀದರ್ ಜಿಲ್ಲೆಯ ಹದಿಮೂರು ಪೊಲೀಸ್ ಠಾಣೆಗಳಲ್ಲಿ ಸಂಬಂಧಪಟ್ಟಂತೆ, ಅದರಲ್ಲಿ ಒಂದು ಏನಂದರೆ ಹೈದರಾಬಾದ್ ಪೊಲೀಸ್ ಠಾಣೆಗೂ ಸಂಬಂಧಪಟ್ಟ ಪ್ರಕರಣ ಇದೆ. ಒಟ್ಟು ಹದಿಮೂರು ಪೊಲೀಸ್ ಠಾಣೆಗಳಲ್ಲಿ ದಾಖಲಾದಂಥ ಇಪ್ಪತ್ತೆಂಟು ಸ್ವತ್ತಿನ ಜಾನುವಾರು ಮತ್ತು ಪಂಪ್ಸೆಟ್ ಕಳವು ಪ್ರಕರಣಗಳಲ್ಲಿ ಅಂತಾರಾಜ್ಯ ಕಳ್ಳರು ಸೇರಿ ಸ್ಥಳೀಯ ಕಳ್ಳರನ್ನ ಸೇರಿಸಿ ಒಟ್ಟು ಇಪ್ಪತ್ತೆಂಟು ಜನ ಆರೋಪಿತರನ್ನು ನಾವು ದಸ್ತಗಿರಿ ಮಾಡಿದ್ದೀವಿ. ಒಟ್ಟು ಐವತ್ತೆರಡು ಲಕ್ಷ ತೊಂಬತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಮೌಲ್ಯದ ಕಳುವಾದ ಸ್ವತ್ತು ಮತ್ತು ಜಾನುವಾರುಗಳನ್ನು ಜಪ್ತಿ ಮಾಡಲಾಗಿದೆ. ಇಪ್ಪತ್ತೆಂಟು ಸ್ವತ್ತಿನ ಜಾನುವಾರು ಮತ್ತು ಪಂಪ್ಸೆಟ್ ಕಳವು ಪ್ರಕರಣಗಳಲ್ಲಿ ಅಂತಾರಾಜ್ಯ ಕಳ್ಳರು ಸೇರಿದಂತೆ ಸ್ಥಳೀಯ ಮತ್ತು ಒಟ್ಟು ಇಪ್ಪತ್ತೆಂಟು ಜನ ಆರೋಪಿತರನ್ನು ದಸ್ತಗಿರಿ ಮಾಡಿ ಒಟ್ಟು ಐವತ್ತೆರಡು ಲಕ್ಷ ತೊಂಬತ್ತ್ಮೂರು ಸಾವಿರದ ಒಂಬೈನೂರು ಮೌಲ್ಯದ ಕಳುವಾದ ಸ್ವತ್ತು ಮತ್ತು ಜಾನುವಾರುಗಳನ್ನು ಜಪ್ತಿ ಮಾಡಿರ್ತೇವೆ. ನಗದು ಹಣ ಏಳು ಲಕ್ಷ ಎಪ್ಪತ್ತಾರು ಸಾವಿರದ ಐದುನೂರಿದೆ. ಏಳು ಲಕ್ಷ ಎಪ್ಪತ್ತಾರು ಸಾವಿರದ ಐದುನೂರು ರೂಪಾಯಿ. ಬಂಗಾರ ಮುನ್ನೂರ ತೊಂಬತ್ತಾರು ಗ್ರಾಮ್, ಬೆಳ್ಳಿ ಮುನ್ನೂರ ಇಪ್ಪತ್ತು ಗ್ರಾಮ್, ಜಾನುವಾರುಗಳು ಏಳು ಜಾನುವಾರುಗಳು, ಆರು ಪಂಪ್ಸೆಟ್ಗಳು, ಮೂರು ನಾಲ್ಕು ಚಕ್ರದ ವಾಹನಗಳು, ನಾಲ್ಕು ದ್ವಿಚಕ್ರದ ವಾಹನಗಳು, ರೈತರಿಗೆ ಸಂಬಂಧಪಟ್ಟಂಥ ಆಹಾರ ಧಾನ್ಯ ಆದಂಥ ಎರಡು ಸೋಯಾಬೀನ್ ಚೀಲಗಳು, ಕಂಪ್ಯೂಟರ್ ಉಪಕರಣಗಳು ಒಂದೆರಡು ಮತ್ತು ಈ ಮದ್ಯ ಏನು ಇತ್ತೀಚೆಗೆ ಜಿಲ್ಲೆಯಲ್ಲಿ ವೈನ್ ಶಾಪ್ ಕಳ್ಳತನಗಳಾಗಿತ್ತು, ಅದರಲ್ಲಿ ಕೂಡ ಏನಂದರೆ ಮೂವತ್ತ್ನಾಲ್ಕು ಲೀಟರ್ ಐನೂರ ಅರವತ್ತು ಎಮ್ ಎಲ್ ಅಷ್ಟು ಮೌಲ್ಯದ ಮದ್ಯವನ್ನು ಮತ್ತು ಹಣವನ್ನು ಕೂಡ ಏನಂದರೆ ಆ ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳಲಾಗಿದೆ. ಸೊ ಒಟ್ಟು ಮೌಲ್ಯ ಐವತ್ತೆರಡು ಲಕ್ಷ ತೊಂಬತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಆಗ್ತದೆ. ಒಟ್ಟು ಇಪ್ಪತ್ತು ಎಂಟು ಜನ ಆರೋಪಿತರನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ಈ ಒಂದು ಪ್ರಕರಣಗಳಲ್ಲಿ ಏನಂದರೆ ಈ ಪ್ರಕರಣಗಳಲ್ಲಿ ಅತ್ಯುತ್ತಮವಾಗಿ ಕರ್ತವ್ಯ ನಿರ್ವಹಿಸಿದಂತಹ ಹದಿಮೂರು ಠಾಣೆಯ ಪೊಲೀಸ್ ಅಧಿಕಾರಿಗಳು ಮತ್ತು ಕ್ರೈಮ್ ತಂಡಕ್ಕೆ ಬಹುಮಾನ ಮತ್ತು ಪ್ರಶಂಸನೆ ಪತ್ರಗಳನ್ನು ವಿತರಿಸಲಾಗುವುದು. ಮುಖ್ಯವಾಗಿ ಏನಂತಂದರೆ ಈ ಬಾರಿಯ ಏನು ಕಳ್ಳತನ ಪ್ರಕರಣಗಳ ಒಂದು ಡಿಟೆಕ್ಷನಲ್ಲಿ ಎಸ್ಪೆಷಲಿ ರೈತರಿಗೆ ಸಂಬಂಧಪಟ್ಟಂತೆ ಜಾನುವಾರುಗಳ ಕಳ್ಳತನದ ಪ್ರಕರಣ ಏನಂದರೆ ಭಾಳ ಪ್ರಮುಖವಾದದ್ದು. ಭಾಲ್ಕಿ ಸಬ್ ಡಿವಿಷನ್ನಲ್ಲಿ ಭಾಳ ಹೆಚ್ಚು ಪ್ರಕರಣಗಳು ಈ ಥರ ಕಂಡು ಬರ್ತಾ ಇತ್ತು, ಆಗ್ತಾ ಇದೆ ಅನ್ನುವಂಥದ್ದನ್ನು ಅದರಲ್ಲಿ ಆರೋಪಿಗಳನ್ನು ಬಂಧಿಸಿ ಏನಂತಂದರೆ ಜಾನುವಾರುಗಳನ್ನು ಪತ್ತೆ ಮಾಡಿದ್ದಾರೆ. ಜೊತೆಗೆ ಪಂಪ್ಸೆಟ್ ಕಳ್ಳತನ ಕೂಡ ಆಗ್ತಾ ಇತ್ತು, ಅದನ್ನು ಕೂಡ ಏನಂತಂದರೆ ಇವತ್ತು ಪತ್ತೆ ಮಾಡಿದ್ದಾರೆ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.